ನಾವು ಇದೇ ಜಾಗದಲ್ಲಿ ಕಳೆದ ವರ್ಷನೂ ಇದೇ ಬಾರಿ ಇದೇ ವೇದಿಕೆಯಲ್ಲಿ ನಾವು ಹಂಚ್ಕೊಂಡಿದ್ವಿ. ಆಗ ಇದೇ ನನ್ನ ಮಗಳು ದೀಕ್ಷಾ ಗಿನ್ನಿಸ್ ಗಿರೀಶ್ ಅಂತ ಹೇಳಿ, ಇವರು ನಮ್ಮ ಇಬ್ಬರು, ಅವರು ಚಿರಣ್ ವಿ ಶೆಟ್ಟಿ ಅಂತ ಹೇಳಿ ಇಬ್ಬರು ವಿದ್ಯಾರ್ಥಿಗಳು ಈ ಒಂದು ಪದವಿ ಪೂರ್ವ ಕಾಲೇಜಿನಲ್ಲಿ ನಡೆದ ಶಿಕ್ಷಣ ಇಲಾಖೆ ವತಿಯಿಂದ ರಾಜ್ಯ ಮಟ್ಟದ ಜಿಮ್ನಾಸ್ಟಿಕ್ ಕ್ರೀಡಾಕೂಟವನ್ನು ಗೋಪಾಲನ್ ಪದವಿ ಪೂರ್ವ ಕಾಲೇಜಲ್ಲಿ ಆಯೋಜಿಸಿದ್ದು. ಅದರಲ್ಲಿ ನಮ್ಮ ಚಂದ್ರಶೇಖರ್ ಜಿಮ್ನಾಸ್ಟಿಕ್ ಅಕಾಡೆಮಿಯಿಂದ ಈ ಇಬ್ಬರು ಉದಯೋನ್ಮುಖ ವಿದ್ಯಾರ್ಥಿಗಳು ಕ್ರೀಡೆಯಲ್ಲಿ ಭಾಗವಹಿಸಿ, ಇವರು ನಾಲ್ಕರಲ್ಲಿ ನನ್ನ ಮಗಳಾದ ದೀಕ್ಷಾ ಗಿನ್ನಿಸ್ ರವರು ನಾಲ್ಕು ವಿಭಾಗದಲ್ಲಿ ಮೂರು ವಿಭಾಗದಲ್ಲಿ ಪ್ರಥಮ ಸ್ಥಾನ ಅಂದರೆ ಚಿನ್ನದ ಪದಕ ಗಳಿಸಿ, ಒಂದು ಬ್ಯಾಲೆನ್ಸಿಂಗ್ ಬೀಮಲ್ಲಿ ಚಿನ್ನದ ಇದು ಬೆಳ್ಳಿ ಪದಕ ಸಾಧನೆ ಮಾಡಿದ್ದಾರೆ. ಅದೇ ರೀತಿ ಅವರು ಆಲ್ರೌಂಡರ್ ಚಾಂಪಿಯನ್ಶಿಪ್ ಆಗಿ ಹೊರಹೊಮ್ಮಿದ್ದಾರೆ. ಅದೇ ರೀತಿ ಟೇಬಲಲ್ಲಿ ಬೆಳ್ಳಿ ಪದಕ ಪಡೆದು ಹಾಗೂ ಪೊಮೆಲ್ ಹಾರ್ಸ್ನಲ್ಲಿ ಕಂಚಿನ ಪದಕ ಪಡೆದು ಅವರು ಸಹ ಆಲ್ರೌಂಡರ್ ದ್ವಿತೀಯ ಸ್ಥಾನ ಪಡೆದು ನಮ್ಮ ಈ ಒಂದು ಸಂತೋಷನ ಹಂಚಲಿಕ್ಕೆ ನಮ್ಮ ಗುರುಗಳಾದಂತಹ ಚಂದ್ರಶೇಖರ್ ಸರ್ ಅವರು ಬಂದಿದ್ದಾರೆ. ಹಾಗಾಗಿ ಅವರು ಇದನ್ನು ಹಂಚ್ಕೋಬೇಕಾಗಿ ಈ ಸಭೆಯಲ್ಲಿ.
ಮೂಮೆಂಟ್ಸ್ ಎಲ್ಲರೂ ಕಲಿಯೋಕ್ಕಾಗಲ್ಲ, ಕಲಿಯೋ ಅಂಥವ್ರು ಮಾತ್ರನೇ ಕಲಿಯೋಕ್ಕೆ ಸಾಧ್ಯ ಆಗುತ್ತೆ. ಅಂದರೆ ಭಾಳ ಡೆಡಿಕೇಶನ್ ಮಾಡಬೇಕು, ರೆಗ್ಯುಲರ್ ಟಚಲ್ಲಿರಬೇಕು. ಬೇರೆ ಗೇಮ್ಗಳಲ್ಲಿ ನೀವು ಮಧ್ಯ ಬಿಟ್ಟು ಫಿಟ್ನೆಸ್ ಟ್ರೈನಿಂಗ್ ಮಾಡಿ ಆಮೇಲೆ ಪರ್ಫಾರ್ಮೆನ್ಸ್ ಮಾಡ್ಲಿಕ್ಕೆ ಸಾಧ್ಯ ಇರುತ್ತೆ. ಆದರೆ ಜಿಮ್ನಾಸ್ಟಿಕ್ಸ್ನಲ್ಲಿ ಅಷ್ಟು ಈಸಿಯಾಗಿ ಮಾಡಲಿಕ್ಕಾಗಲ್ಲ. ಪ್ರತಿದಿನ ಟಚ್ಚಲ್ಲಿ ಇದ್ದು ಮಾಡಿದಾಗಲೇ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಇದರಲ್ಲಿ ತುಂಬ ಎಫರ್ಟ್ ಮಾಡಬೇಕಾಗತ್ತೆ, ರೆಗ್ಯುಲರ್ ಪ್ರಾಕ್ಟೀಸಲ್ಲಿ ಇರಬೇಕು. ಹಾಗೆ ಈಗ ನಮ್ಮ ಅಕಾಡೆಮಿಯಲ್ಲಿ ತುಂಬ ಜನ ಮಕ್ಕಳು ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಇವರು ಈಗ ಪದವಿ ಪೂರ್ವ ಕಾಲೇಜಿನಲ್ಲಿ ಅಚೀವ್ಮೆಂಟ್ ಮಾಡಿದ್ದಾರೆ. ಅದೇ ರೀತಿ ಭಾಳಷ್ಟು ಇನ್ನೂ ಮಕ್ಕಳುಗಳಿದ್ದಾರೆ, ಅವರು ಸ್ಕೂಲ್ ಮೀಟ್ನಲ್ಲಿ ಕೂಡ ಅವರು ಅಚೀವ್ಮೆಂಟ್ ಮಾಡಿ ಚಾಂಪಿಯನ್ ಆಗಿದ್ದಾರೆ.
ಇದ್ದಾರೆ. ಸೊ ಜಿಮ್ನಾಸ್ಟಿಕ್ಸ್ ಕ್ರೀಡೆಯಲ್ಲಿ ಏನಾದರೂ ಅಚೀವ್ ಮಾಡಬೇಕು ಅಂದರೆ ನಮ್ಮ ಚಂದ್ರಶೇಖರ್ ಸರ್ ಅವ್ರದ್ದು ಕೊಡುಗೆ ತುಂಬ ಇದೆ. ಯಾಕೆಂದರೆ ಅವರು ಸಾಯಿಲಿ ಕೋಚಾಗಿ ವಾಲಂಟ್ರಿ ತೊಗೊಂಡು ಜಿಮ್ನಾಸ್ಟಿಕ್ಸ್ ಕ್ರೀಡೆನ ನಮ್ಮ ಕರ್ನಾಟಕದಲ್ಲಿ ಒಂದು ಉನ್ನತ ಮಟ್ಟಕ್ಕೆ ತೊಗೊಂಡೋಗ್ಬೇಕು ಅನ್ನೋದು ಅವ್ರದ್ದು ಗುರಿಯಾಗಿ ಅವರು ಸಾಯಿಲಿ ಉನ್ನತ ಹುದ್ದೆಯಲ್ಲಿದ್ದರೂ ಸಹಿತ ಅವರು ಸ್ವಯಂ ನಿವೃತ್ತಿ ಪಡೆದು ಇಲ್ಲಿ ಬಂದು ಅವರೇ ವೈಯಕ್ತಿಕ ಅವ್ರದ್ದೇ ಆದ ಒಂದು ಸೆಂಟ್ರನ್ನ ಓಪನ್ ಮಾಡಿ ಇಲ್ಲಿ ನಮ್ಮ ಕರ್ನಾಟಕ ಸ್ಟೂಡೆಂಟ್ಸ್ಗೆ ತುಂಬ ಅವ್ರ ಕಡೆಯಿಂದ ಕೊಡುಗೆ ನೀಡ್ತಾ ಇದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಹುಡುಗರು ಸಹಿತ ಅದೇ ರೀತಿ ಅವರು ಮುಂದೆ ಈಗ ನ್ಯಾಷನಲ್ ಲೆವೆಲ್ ಆಗಿ ಅಂತಾರಾಜ್ಯ ಮಟ್ಟದಲ್ಲಿ ಇಬ್ಬರು ಪಾರ್ಟಿಸಿಪೇಟ್ ಮಾಡಿದ್ದಾರೆ.
Conducted. So I'm really thankful to Mr. Chandrasekhar sir. It was only possible because of him and his dedication, hard work. So I extend my gratitude to him. I got four gold medals in four gold medals, no, four medals in apparatus and one silver medal in beam. And as well as last time also, you guys have seen me. Last time also it was because of sir I got four gold medals.
Chiranjeevi Shetty, RNS PU ಕಾಲೇಜಲ್ಲಿ ಓದ್ತಿದ್ದೀನಿ. ನಾನು ಬಾಯ್ಸ್ ಇದರಲ್ಲಿ ಎರಡು ಗೋಲ್ಡು, ಎರಡು ಸಿಲ್ವರು, ಒಂದು ಬ್ರಾನ್ಸ್ ಆಗಿದೆ. ಫ್ಲೋರು ಹೈ ಬಾರ್ ಗೋಲ್ಡ್ ಆಗಿದೆ. ಅದು ಪೊಮೆಲ್ ಬ್ರಾನ್ಸ್ ಮೆಡಲ್ಲು. ವಾಲ್ಟ್.